ಒಂದು ಮರ ಹಾಂ ಬನ್ನಿ ರಸ್ತೆಗೆ ಬಿದ್ದಿತ್ತು. ಸೊ ಅದನ್ನು ನೋಡಿ ತಾವು ವೀಕ್ಷಣೆ ಮಾಡ್ಬೋದು ಇಲ್ಲಿ. ಸೊ ರಸ್ತೆ ಬಿದ್ದಿತ್ತು, ಸಾರ್ವಜನಿಕರು ನೋಡಿ ಸೈಡ್ಗೆ ಎಳೆದು ಬಿಸಾಕಿದ್ದಾರೆ ಈ ಮರವನ್ನು. ಹಾಗೇ ಹಾಗೇ ಇಲ್ಲಿ ನೋಡಿ ಗುಡ್ಡೆ ಕುಸಿತ ನೋಡ್ಕೊಳ್ರಪ್ಪ, ಗುಡ್ಡೆ ಕುಸಿತ. ಸೊ ಮಳೆ ಸಂದರ್ಭದಲ್ಲಿ, ಈಗ ಪ್ರೆಸೆಂಟ್ ಮಳೆ ಬರ್ತೈತೆ, ಮಳೆ ಸಂದರ್ಭದಲ್ಲಿ ಸೊ ಏನು ತಾಳುಬೆಟ್ಟದಿಂದ ಮೊದಲನೇ ತಿರುವಿನಿಂದ ಸ್ವಲ್ಪ ಮುಂದೆ ಬಂದರೆ ಈ ರೀತಿ ಗುಡ್ಡೆ ಕುಸಿತ ಆಗಿದೆ. ಸೊ ನಾನು ಪ್ರವಾಸಿಗರಿಗೆ ಏನು ಹೇಳ್ಬೋದು, ನೋಡ್ಕೊಂಡು ಬನ್ನಿ, ಮಳೆ ಸಂದರ್ಭದಲ್ಲಿ ಜೋಪಾನ, ಜಾಗರೂಕರಾಗಿ ಆಗಮಿಸಿ, ಇದಿಷ್ಟು ಹೇಳ್ಬೋದು. ಇನ್ನೇನು ಮಾಡೋಕ್ಕಾಗಲ್ಲ, ನಾನೇನು ಬ್ರಹ್ಮ ಅಲ್ಲ ಎಲ್ಲನೂ ಸರಿ ಮಾಡೋಕ್ಕೆ ಆಗಲ್ಲ, ನಮ್ಮ ಕೈಲಿ ಏನು ಮಾಡೋಕ್ಕಾಗಲ್ಲ, ನಾವು ಮಾಹಿತಿ ನೀಡ್ಬೋದು ಅಷ್ಟೇ. ನೋಡ್ರಿ, ಯಾವ್ದಾದ್ರು ಒಂದು ವಾಹನ ಈ ಭಾಗವಾಗಿ ಬಂದಿದ್ದರೆ ಖಂಡಿತವಾಗ್ಲೂ ಅನಾಹುತ ಅಪಘಾತಕ್ಕೆ ಒಳಪಡ್ತಿತ್ತು. ನೀನು ಯಾತಕ್ಕೆ ಹೋಗಿದೆ ಅಲ್ಲಿಗೆ, ನಿನ್ನ ಮೇಲೆ ಬಿದ್ದರೆ ಏನು ಮಾಡ್ದೆ, ಹಾಂ ದೊಡ್ಡದಾಗಿ ಹೇಳ್ತಿದೆಯಲ್ಲ ನೀನು, ಈ ಥರ ಹೇಳೋರು ಇದ್ದಾರೆ. ಸೊ ಆಲ್ರೆಡಿ ಬಿದ್ದೋಗಿದೆ, ತಲೆ ಕೆಡಿಸ್ಕೊಂಬೇಡಿ. ನನ್ನ ಮೇಲೆ ಬಿದ್ದರೂ ಏನೂ ಮಾಡೋಕ್ಕಲ್ಲ, ವಿಧಿ ಅರ್ಥ ಆಯ್ತಾ, ವಿಧಿ ಏನೂ ಮಾಡೋಕ್ಕಾಗಲ್ಲ, ಏನಾಗಬೇಕು ಅದು ಹಾಗೆ ಆಗುತ್ತೆ. ಸೊ ನನ್ನ ಮುಂದೆನೇ ಈಗ ತಾನೇ ಈಗ ಸ್ವಲ್ಪ ಹೊತ್ತಲ್ಲಿ ಬಿದಿರು ಬೀಳ್ತು, ಏನು ಮಾಡೋಕ್ಕಲ್ಲ. ನಂಗೆ ಗ್ರಾಚಾರ ಕೆಟ್ಟಿದ್ರೆ ನಮ್ಮ ಮೇಲೆ ಬೀಳೋದೇನೋ, ಏನು ಮಾಡೋಕ್ಕಾಗಲ್ಲ, ಎಲ್ಲ ಭಗವಂತನ ಇಚ್ಛೆ. ಸೊ ನಾವು ಏನು ಮನವಿ ಮಾಡ್ತೀವಿ ಅಂದರೆ, ಕಿರಿದಾದ ರಸ್ತೆ, male mahadeshwara betta ಪುಣ್ಯಕ್ಷೇತ್ರ ಏನಿದೆ, ಕೌದಳ್ಳಿ ಗ್ರಾಮದಿಂದ mahadeshwara ಬೆಟ್ಟದ ತನಕ ಕಿರಿದಾದ ರಸ್ತೆ, ಸೊ ಕಿತ್ತೋದ ರಸ್ತೆ, ಈ ಒಂದು ರಸ್ತೆಯನ್ನು ಗಮನಿಸಿ ದಯವಿಟ್ಟು ಪ್ರವಾಸಿಗರು ಇತ್ತೀಚಿನ ದಿನಗಳಲ್ಲಿ ಲಕ್ಷ ಲಕ್ಷಗಟ್ಟಲೆ ಆಗಮಿಸ್ತಾ ಇದ್ದಾರೆ. ಅದನ್ನೆಲ್ಲ ಗುರುತಿಸಿ ದಯವಿಟ್ಟು ಕೂಡಲೇ ಕೂಡಲೇ ಏನೋ ಈ ಒಂದು ರಸ್ತೆ ಕಾಮಗಾರಿ ಕೆಲಸವನ್ನು ಕೈಗೆತ್ಕೋಬೇಕು ಅಂತ ಈ ವಿಡಿಯೋ ಮೂಲಕ ಮನವಿ ಮಾಡ್ಕೊಳ್ತೀವಿ ಕಣ್ರಪ್ಪ. ಇನ್ನೇನು ಇಲ್ಲ, ನಾವು ಭಕ್ತಾದಿಗಳ ಪರವಾಗಿ ಮನವಿ ಮಾಡ್ಕೊಳ್ಬೋದು ಅಷ್ಟೇ, ಅದನ್ನು ಹೊರತುಪಡಿಸಿ ನಾವೇನು ಮಾಡೋಕ್ಕಾಗಲ್ಲ ಅಲ್ವೇ? ಹ್ಞೂ ಸೊ ಈ ರೀತಿ ಆಗಿದೆ ತಾಳುಬೆಟ್ಟದಿಂದ ಮೊದಲನೇ ತಿರುವು. ಸೊ ಏನೋ ಒಂದು ಮರ ಇನ್ಕ್ಲೂಡಿಂಗ್ ತಾವು ವೀಕ್ಷಣೆ ಮಾಡ್ಬೋದು, ಅಲ್ಲೊಂದು ಮರ ಸಹ ರಸ್ತೆ ಬಿದ್ದಿದೆ, ಯಾರೇ ಎಳ್ದಾಕಿದ್ದಾರೆ. ಹಾಗೆ ಗುಡ್ಡೆ ಕುಸಿತ ಈಗ ತಾನೇ ಆಗಿದೆ, ತಾವು ವೀಕ್ಷಣೆ ಮಾಡ್ಬೋದು. ಹಸಿ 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 ಈಗ ತಾನೇ ಆಗಿದೆ, ಸುಮಾರು ಹೇಳ್ಬೇಕಾದ್ರೆ ಒಂದು ಅರ್ಧ ಗಂಟೆ ಆಗಿರ್ಬೋದು. ಹ್ಞೂ ಈ ರೀತಿ ಗುಡ್ಡೆ ಕುಸಿತ ಆಗಿದೆ. ಇದೊಂದೇ ಅಂತಲ್ಲ, ಸೊ ಮುಂದೆ ಭೇಟಿ ನೀಡ್ತೀನಿ, ಇನ್ನೂ ಬೇಕಾದಷ್ಟಿದೆ, ನಾನು ತೋರ್ಪಡಿಸ್ತೀನಿ. ಅದು ಆಗ್ತಾನೆ ಇರ್ತದೆ. ನಾವು ಗಮನಿಸಿದಾಗೆ ಮಳೆ ಕಂಟಿನ್ಯೂ ಆಗಿ ತ್ರೀ ಡೇಸ್ ಮಳೆ ಇಟ್ಕೊಂಡ್ಬಿಟ್ರೆ ಕಂಟಿನ್ಯೂ ಆಗಿ ಈ ರೀತಿ ಹಾಗೇ ಆಗ್ತದೆ. ನನ್ನ ಹಿಂದಿನ ವಿಡಿಯೋಗಳು ವೀಕ್ಷಣೆ ಮಾಡಿ, ಅಂದರೆ ಒಂದೊಂದು ವರ್ಷದ ಬಿಟ್ಕೊಂಡು ವೀಕ್ಷಣೆ ಮಾಡಿ, ಅದರಲ್ಲೂ ಸಹ ಈ ತರಹದ ಒಂದು ವಿಡಿಯೋಗಳನ್ನು ಸಾಕಷ್ಟು ಪ್ಲೇ ಮಾಡಿದ್ದೀನಿ. ರಸ್ತೆಯಲ್ಲಿ ಬಂಡೆಗಳೆಲ್ಲ ಬಂದು ಬಿದ್ದಿದೆ, ಅದನ್ನೆಲ್ಲ ಪ್ಲೇ ಮಾಡಿದ್ದೀನಿ ಹಿಂದೆ ವಿಡಿಯೋದಲ್ಲಿ. ಸೊ ನಮ್ಮ male mahadeshwara betta ಪುಣ್ಯಕ್ಷೇತ್ರ ಏನಿದೆ ಈ ಭಾಗವಾಗಿ ರಸ್ತೆಯಲ್ಲಿ ಆಗಮಿಸ್ತಕ್ಕಂಥ ಪ್ರವಾಸಿಗರು ಮುನ್ನೆಚ್ಚರಿಕೆ ವಹಿಸಿ ಅಂತ ಈ ಸಂದೇಶವನ್ನು ತಿಳಿಸ್ತಾ ಇದ್ದೀನಿ.